ನ್ಯೂಸ್ ರೂಮ್ ಫಸ್ಟ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಸತೀಶ್ ಹೊದ್ದೆಟ್ಟಿ. ಇನ್ನು ಮುಂದೆ ಸಂಗೀತ ನಿರ್ದೇಶಕ ಮತ್ತು ಹಾಡುಗಾರರ ಭವಿಷ್ಯಕ್ಕೆ ಕುತ್ತಾಗಲಿದೆಯಾ? ಹೌದು, ಈಗ ಬಂದಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನ. ಅಂದರೆ ನಾವು ನೀವು ಹೇಳಿಕೊಳ್ಳುವ A I ತಂತ್ರಜ್ಞಾನ. ಹಾಗಾದರೆ ಏನಿದು ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನ? ಇದರ ಮೂಲಕ ಸಂಗೀತವನ್ನು ಹೇಗೆ ಸೃಷ್ಟಿ ಮಾಡಬಹುದು ಎಂಬುದರ ಬಗ್ಗೆ ನಾನೊಂದು ವಿಶೇಷ ಸುದ್ದಿಯನ್ನು ನಿಮಗಾಗಿ ತಂದಿದ್ದೇನೆ. ಜಗತ್ತು ಬದಲಾಗುತ್ತಿದೆ, ತಂತ್ರಜ್ಞಾನ ದಿನೇ ದಿನೇ ಬೆಳೆಯುತ್ತಿದೆ. ಈ ನಡುವೆ ಹಾಡುಗಾರರ, ಸಂಗೀತ ನಿರ್ದೇಶಕರ ಬದುಕಿಗೆ ಕುತ್ತು ತರಬಲ್ಲ ತಂತ್ರಜ್ಞಾನವೊಂದು ಸದ್ದಿಲ್ಲದೆ ಬೆಳೆದು ನಿಂತಿದೆ. ಇದಕ್ಕೆ ಉದಾಹರಣೆ ಎಂಬಂತೆ ನೀವು ಈ ಹಾಡನ್ನು ಆಲಿಸಬೇಕು.
ಮುಂಜಾನೆ ಬನಿಯ ಮಬ್ಬುಗತ್ತಲಿನಲ್ಲಿ ನಾ ಕಂಡೆ ಚಂದುಳ್ಳಿ ಚೆಲುವೆಯೊಬ್ಬಳನು. ಹುಣ್ಣಿಮೆಯ ಚಂದಿರನು ಮುಂಜಾವಿನಲ್ಲಿ ಬಂದಿಹನೇ ನನ್ನಯ ಕಣ್ಣೆದುರಿನಲ್ಲಿ, ಅನಿಸಿತು ನನ್ನಂತರಾಳದಲ್ಲಿ. ಅರುಣನ ಹೊಂಗಿರಣ ನಾಚಿ ನೀರಾಯಿತು ಚೆಲುವೆಯ ಮೈಕಾಂತಿಯನು ಕಂಡು. ನಿನ್ನಂದ ಚಂದಕ್ಕೆ ಸಮನಾರು ಎಂದು.
ಹೀಗೊಂದು ಅನುಮಾನ ಮೂಡುತ್ತದೆ ಈ ಹಾಡನ್ನು ಕೇಳುವಾಗ. ಅಂಥದ್ದೇನಿದೆ ವಿಶೇಷ ಈ ಹಾಡಿನಲ್ಲಿ ಎಂಬ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಈಗ ನೀವು ಕೇಳಿದ ಈ ಹಾಡು ಯಾವುದೇ ಗಾಯಕ ಹಾಡಿದ ಹಾಡಲ್ಲ ಮತ್ತು ಯಾವ ಸಂಗೀತ ನಿರ್ದೇಶಕನು ಬರೆದ ಸಾಹಿತ್ಯವೂ ಅಲ್ಲ. ನಿಮ್ಮ ನ್ಯೂಸ್ ರೂಮ್ ಫಸ್ಟ್ನ ತಾಂತ್ರಿಕ ಮುಖ್ಯಸ್ಥರಾದ ಸಂತೋಷ್ ನಾಯರ್ ಸುಳ್ಯ ಬರೆದ ಸಾಹಿತ್ಯಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನವನ್ನು ಬಳಸಿ ಈ ಸಂಗೀತವನ್ನು ತಯಾರಿ ಮಾಡಲಾಗಿದೆ. ಈಗ ನೀವೇ ಹೇಳಿ, ಈ ಹಾಡು ಎಷ್ಟೊಂದು ಸುಮಧುರವಾಗಿತ್ತಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನ ಎಷ್ಟು ವೇಗವಾಗಿ ಬೆಳೆಯುತ್ತಿದೆ ಅಂದರೆ, ಮುಂದೊಂದು ದಿನ ಸಂಗೀತ ನಿರ್ದೇಶಕ ಮತ್ತು ಹಾಡುಗಾರರು, ಸಾಹಿತ್ಯಗಾರ ಇವರ ಯಾರ ಸಹಾಯವೂ ಇಲ್ಲದೆ ಅದ್ಭುತ ಹಾಡನ್ನು ಸೃಷ್ಟಿ ಮಾಡಬಹುದಾಗಿದೆ.
ಚಾಟ್ ಜಿ ಪಿ ಟಿ ಅಂತಹ AI ಬಳಸಿ ಕೇವಲ ಸನ್ನಿವೇಶವನ್ನು ವಿವರಿಸಿ ಉತ್ತಮ ಹಾಡಿನ ಸಾಹಿತ್ಯವನ್ನು ಸೃಷ್ಟಿಸಬಹುದಾಗಿದೆ. ಈ ಸಾಹಿತ್ಯವನ್ನು ಮತ್ತೆ AI ಮೂಲಕವೇ ನಮಗೆ ಇಷ್ಟವಾದ ರಾಗ ತಾಳಗಳಲ್ಲಿ ಅದ್ಭುತವಾಗಿ ಹಾಡನ್ನು ಸಂಯೋಜಿಸಿ ಹೊರತರಬಹುದಾಗಿದೆ. ಹೀಗಾಗಿ ಭವಿಷ್ಯದಲ್ಲಿ AI ಹಾಡುಗಳ ಹಾವಳಿಯಿಂದಾಗಿ ಸಂಗೀತ ನಿರ್ದೇಶಕ ಮತ್ತು ಹಾಡುಗಾರರ ಕೆಲಸಕ್ಕೆ ಆಪತ್ತು ಒದಗಬಹುದಾದಂಥ ಸನ್ನಿವೇಶ ಎದುರಾಗಿದೆ. ಎಲ್ಲ ಆತಂಕದ ನಡುವೆ ತಂತ್ರಜ್ಞಾನ ಕ್ಷೇತ್ರದಲ್ಲಿನ ಈ ಕ್ರಾಂತಿ ನಮ್ಮ ನಿಮ್ಮೆಲ್ಲರ ಊಹೆಗೂ ಮೀರಿ ಬೆಳೆಯುತ್ತಿದೆ. ಮುಂದೆ ಈ AI ತಂತ್ರಜ್ಞಾನದ ಮೂಲಕ ಒಂದು ಇಡೀ ಸಿನಿಮಾವೇ ನಿರ್ಮಾಣವಾಗಬಲ್ಲ ಕಾಲ ದೂರ ಇಲ್ಲ ಎನ್ನುತ್ತಾ ಮತ್ತಷ್ಟು ಹೊಸ ಹೊಸ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ನಿತ್ಯ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.